ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ kendoora LT ತಾಂಡಾದಲ್ಲಿ ಪ್ರಥಮ ಬಾರಿಗೆ ಅಂಬೇಡ್ಕರ್ ಜಯಂತಿಯನ್ನ ಅದ್ದೂರಿಯಾಗಿ ಮೆರವಣಿಗೆಯ ಮೂಲಕ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಗುಚ್ಛಗಳನ್ನ ಸಲ್ಲಿಸುವುದರ ಮೂಲಕ banjara ಕುಲದೇವತೆಯಾದ ಸಂತ ಸೇವಲಾಲ್ ಭಾವಚಿತ್ರಕ್ಕೆ ಹೂಗುಚ್ಛವನ್ನ ಸಮರ್ಪಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತ್ ಸದಸ್ಯರು ಹೇಮಂತ ದುಡುಮನಿ, ಮುಖ್ಯ ಅತಿಥಿಗಳಾಗಿ ಮಹಂತೇಶ್ ನಾಗಶೆಟ್ಟಿ, ಯೋಜನಾ ಅಧಿಕಾರಿಗಳು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ. ಪ್ರಾಸ್ತಾವಿಕ ನುಡಿಗಳನ್ನ ಹೇಮಂತ ದೊಡ್ಡಮನಿಯವರು 135ನೇ ಅಂಬೇಡ್ಕರ್ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ, ಅಂಬೇಡ್ಕರ್ ಒಬ್ಬ ಸಮಾಜ ಉದ್ಧಾರಕರು, ಪ್ರತಿಯೊಬ್ಬರಿಗೂ ಹಕ್ಕುಗಳನ್ನ ನೀಡಿದವರು, ಕಾನೂನಿನ ಸಂವಿಧಾನಾತ್ಮಕ ಶಿಲ್ಪಿಗಳು, ಭಾರತ ರತ್ನ. ಇವರು ಸರಿಸುಮಾರು 34ಕ್ಕೂ ಹೆಚ್ಚು ಪದವಿಗಳನ್ನ ಹೊಂದಿದ್ದು ಸಾವಿರಾರು ಪುಸ್ತಕಗಳ ಗ್ರಂಥಾಲಯಗಳನ್ನ ವೈಯಕ್ತಿಕವಾಗಿ ಹೊಂದಿದ್ರು ಎಂಬುದನ್ನು ತಿಳಿಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಹಲವಾರು ವಿಪತ್ತು ನಿರ್ವಹಣಾ ಮತ್ತು ಶೌರ್ಯ ತಂಡ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಾದಾಮಿ ವಲಯ ಇವರಿಗೆ ಸನ್ಮಾನಿಸಲಾಯಿತು. ಹಾಗೂ ಪತ್ರಕರ್ತರಾದ ರಾಜೇಶ್ ಚೌಹಾಣ, ಉಪಸಂಪಾದಕರು, ಪರಿಶ್ರಮ ವಾರ್ತೆ, ಡೈಲಿ ನ್ಯೂಸ್ ಪೇಪರ್ ಬಾಗಲಕೋಟೆ ಇವರಿಗೂ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ರಮೇಶ್ ಕಟ್ಟಿಮನಿಯವರು ನಡೆಸಿಕೊಟ್ರು. ಕೆಂದೂರು ಗ್ರಾಮ ತಾಂಡದ ಸಮಸ್ತ ಗುರು ಹಿರಿಯರು, ಮಹಿಳೆಯರು ಇಲ್ಲಿ ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಈ ವೇದಿಕೆಗೆ ಆಗಮಿಸಿದಂತಹ ಹಿರಿಯರಿಗೆ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ. ನಮ್ಮೂರಲ್ಲಿ ನಾನೇ ಮಾತಾಡೋದ್ರೆ ಅದು ಹೆಚ್ಚುಗಾರಿಕೆ ಅಲ್ಲ, ಬಂದಂತವರ ಭಾಷಣವನ್ನು ಕೇಳಬೇಕು. ನನ್ನ ಮಾತುಗಳನ್ನು ನೀವು ಸಾಕಷ್ಟು ಬಾರಿ ಕೇಳಿರ್ತೀರಿ. ನಾನು ಹೇಳೋದಿಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಿಮ್ಮ ಮನೆ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ರಿ ಎಂಬ ಮಾತನ್ನು ಹೇಳಿ ನಮ್ಗೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
बोलो बोलो श्री सेवालाल महाराज की श्री सेवालाल महाराज की श्री आदिशक्ति याडी की।
ಜೈ! ಜೈ! ಜೈ!
ಧನ್ಯವಾದಗಳು.
ಸೇಜ್ ಯಾಡಿನೋ ಸೇ ಯುವಕರು ಸೇ ಗುರು ಹಿರಿಯರು ಗ್ರಾಮಸ್ಥರು ಸೇಜ್ ಬಳಮೇಲೆ ಸೇನಜ ತುಂಬಾ ತುಂಬಾ ಧನ್ಯವಾದಗಳು. ಸೇ ಅದ್ಧೂರಿಯಾಗಿ ಮೆರವಣಿಗೆ ಇದೆ. ಈ ಕಾರ್ಯಕ್ರಮ ಘನ ಅಪರೂಪ. ಕೆಲವೊಂದು ಕಾರ್ಯಕ್ರಮಗಳನ್ನ ತಾಲೂಕಾ
ಬಾರಿ ಕಟ್ಕೊಂಡ್ ಬರ್ಬೇಕಂದ್ರೆ ಇದೆ ಅಂತ ಅಮಾನವೀಯ ಸಮಾಜ ಎಲ್ಲಿ ಉಗುಳ್ತಾರೆ ಅಂತ ಕೇಳಿದ್ರೆ, ಅವರು ಗಡಿಗಿನ ಅವ್ರ ಕೈಯಲ್ಲಿ ಇಟ್ಕೊಂಡ್ ಬಂದು ಅದರಲ್ಲಿ ಉಗುಳ್ಕೊಂಡು ತಗೊಂಡು ಹೋಗ್ಬೇಕು ಇದೆ ಅಂತ ಸಮಾಜ. ದೊಡ್ಡ ಸರ್ ಹೇಳಿದ ಮಾತು ನಾನು ಆಗಾಗ ಲಕ್ಷ ಕೊಟ್ಟೆ. ಇವತ್ತಿಗೂ ಕೂಡ ಗ್ರಾಮಗಳಲ್ಲಿ ಪ್ರತ್ಯೇಕವಾಗಿರುವಂತ ಹೋಟೆಲ್ನಲ್ಲಿ ಟೀ ಕಪ್ ಇಡುವಂತದ್ದು, ನಾಷ್ಟಾ ಪ್ಲೇಟ್ ಇಡುವಂತದ್ದು, ಇವತ್ತಿಗೂ ದೇವಸ್ಥಾನ ಪ್ರವೇಶ ಇರದೇ ಇರುವಂತದ್ದು ಇವತ್ತು ಈ ಸಮಾಜದ ದುರಂತ. ಈ ಸಮಾಜದ ನಿಜವಾದ ಸಮಸ್ಯೆ ಅಂತ ಕೇಳಿದ್ರೆ ಈ ಅಸಮಾನತೆಯ ವಿಚಾರಗಳೇನಿದಾವ, ಇವು ಇವತ್ತಿನ ನಿಜವಾದ ದುರಂತಗಳು. ಯಾಕಂತ ಕೇಳಿದ್ರೆ ಇವತ್ತು ಬಾಬಾ ಸಾಹೇಬರು ಕೇವಲ ಒಂದು ವರ್ಗಕ್ಕೆ ಅನುಕೂಲ ಮಾಡಿ ಕೊಟ್ಟಿಲ್ಲ. ಇದು ಈ ಸಮಾಜದಲ್ಲಿ ಒಂದು ತಪ್ಪು ಕಲ್ಪನೆ ಏನಿದೆ ಅಂತ ಕೇಳಿದ್ರೆ, ಬಾಬಾ ಸಾಹೇಬರು ಕೇವಲ ಆಯ್ದ ಸಮಾಜಗಳಿಗೆ ಮಾತ್ರ ಅವರು ಸವಲತ್ತು ಕೊಟ್ಟಿದ್ದಾರೆ ಅಂತ ಬಹಳ ಜನರಲ್ಲಿ ತಪ್ಪು ಕಲ್ಪನೆ ಇದೆ. ನಿಜವಾದ ಅರ್ಥ ಅಂಬೇಡ್ಕರ್ ಸಂವಿಧಾನವನ್ನು ಓದಿದ್ರೆ, ನಾವು ಇವತ್ತು ಅನುಭವಿಸ್ತಿರೋ ಸ್ವಾತಂತ್ರ್ಯವನ್ನು ನೋಡ್ಕೊಂಡ್ರೆ, ಅಂಬೇಡ್ಕರ್ ಒಂದು ಸಮಾಜದ ನಾಯಕರಲ್ಲರೇ ಅವರು, ಭಾರತದ ನಾಯಕರು, ವಿಶ್ವದ ನಾಯಕರಲ್ಲರ ಅವರು. ಇವತ್ತು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.